ಸಂಡೇ ಲಾಂಗ್ ಜರ್ನಿ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀವಿ. 9 ಗಂಟೆ ನೈಟ್ ಆಗಿದೆ, 9:29 ಆಗಿದೆ. ಪೂಜೆ ಮಾಡ್ತಾಯಿದ್ದಾರೆ ರೂಪ ಅವರು. ಪೂಜೆ ಮುಗಿಸ್ಕೊಂಡು ಇನ್ನೇನು ಜರ್ನಿಗೆ ಸ್ಟಾರ್ಟ್ ಮಾಡೋದು. ಕೋಲಾರ ರೋಡು, ಈಗ ಹೈವೇ ಬಂತು. ಸೂಪರಾಗಿದೆ ರೋಡು. ಹೈವೇ ರೋಡು, ತಂಪಾಗಿ ಗಾಳಿ, ರೋಡ್ ಮಾತ್ರ ಸೂಪರಾಗಿದೆ. ಎಲ್ಲರೂ ಒಳ್ಳೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಟೋಲ್ ಗೇಟ್ ಬಂತು. ಹೋ, ಕರೆಕ್ಟ್ ಕರೆಕ್ಟ್, ಫಾಸ್ಟಾಗಿ 1000 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಿದ್ದೀನಪ್ಪ. ಅದಷ್ಟಿಗೆ ಅದೇ ಕಟ್ಟಾಗುತ್ತೆ. 1 ಅವರ್ ಆಗಿದೆ, ಸ್ವಲ್ಪ ಬ್ರೇಕ್ ತಗೊಳ್ಳೋಣ. ಫ್ಯಾಮ್ಲಿ ಎಲ್ಲ ಕಾಫಿ ಕುಡಿಯೋಣ ಬನ್ನಿ, ಎಲ್ಲರೂ ಕಾಫಿ ಕುಡಿಯೋಣ. ಶ್ರೀ, ಕಾಫಿ ಹೇಗಿದೆ? ಅಬ್ಬಾ, ಎಷ್ಟು ಬೇಗ ಕಾಫಿ ಕುಡ್ದಿದ್ದೀರಾ ನೀವಿಬ್ರು. ರೂಪಗೆ ಕಾಫಿ ಕೊಡೋಣ, ಮಲ್ಕೊಂಡಿದ್ದಾರೆ. ರೂಪ, ತಗೋ ಕಾಫಿ. ಏನು ಮಗಳು ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾಳೆ. ತಿರುಪತಿ ಬಂತು, 2:45 ಆಗಿದೆ, ಎಂಟ್ರಿ ಆಗಿದ್ದೀವಿ. ಭೂದೇವಿ ಕಾಂಪ್ಲೆಕ್ಸಲ್ಲೂ ಟಿಕೆಟ್ ಸಿಗಲಿಲ್ಲ, ಮತ್ತು ಬಸ್ ಸ್ಟಾಪು ದೇವಸ್ಥಾನ ಹತ್ರ ಅಲ್ಲಿ ಟಿಕೆಟ್ ಸಿಗಲಿಲ್ಲ.
ಎಲ್ಲೂ ಟಿಕೆಟ್ ಸಿಗಲ್ಲ ಅಂತ ಏನು ಮಾಡೋದು? ಆಟೋ ಡ್ರೈವರ್ ಕೇಳಿದ್ದಕ್ಕೆ ಶ್ರೀವಾರಿ ಪಾದಾಲು ಅಲ್ಲಿಗೋಗಿ 6 ಗಂಟೆಯಲ್ಲಿ ಟಿಕೆಟ್ ಕೊಡ್ತಾರೆ. ಮಿನಿಮಮ್ 5,000 ಟಿಕೆಟ್ ಇರ್ತದೆ, ಅಲ್ಲಿ ಸಿಗ್ಬೋದು ಅಂತ ಹೇಳಿದ್ದಾರೆ. ದೇವರಿದ್ದಾನೆ, ನೋಡೋಣ. ನೋಡಿ ಫ್ರೆಂಡ್ಸ್, ಇದೇ ಶ್ರೀವಾರಿ ಪಾದಾಲು ಅಂತ ಹೇಳ್ತಾರೆ. ಇದೇ ಕ್ಯೂ. ಎಷ್ಟು ಕ್ಯೂ ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. 2000ರಿಂದ 3000 ಭಕ್ತಾದಿಗಳು ನಿಂತಿದ್ದಾರೆ ನೋಡಿ ಫ್ರೆಂಡ್ಸ್. ಏನು ಮಾಡೋದು, ಶ್ರೀವಾರಿ ಪಾದಾಲು ಇಲ್ಲೂ ನಮಗೆ ಟಿಕೆಟ್ ಸಿಗಲಿಲ್ಲ. ಅಯ್ಯೋ, ಏನು ಮಾಡೋದು? ಸರಿ, ಏನು ಮಾಡೋಕ್ಕಾಗಲ್ಲ, ಫ್ರೀ ದರ್ಶನ ಮಾಡೋಣ ಅಂತ ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಿದ್ದೀವಿ. ದೇವರೇ, ಎಲ್ಲ ನೀನೇ ನೋಡಪ್ಪ. 48 ಓವರ್ ಅಂತ ಇದ್ದಾರೆ, ಆದಷ್ಟು ನೀನು ದರ್ಶನ ಸಿಗಂಗೆ ಮಾಡಪ್ಪ. ಗೋವಿಂದ ಗೋವಿಂದ. ನೋಡಿ ಫ್ರೆಂಡ್ಸ್, ಇದೇ ಬೆಟ್ಟ. ಬೆಟ್ಟ ಹತ್ತುತ್ತಾ ಇದ್ದೀವಿ. ಮಾರ್ನಿಂಗ್ ಕ್ಲೈಮೇಟು ಸೂಪರಾಗಿದೆ. ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿದೆ ನೋಡಿ. ಸ್ನಾನ ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಇದು ತಿರುಮಲ ಬಸ್ ಸ್ಟ್ಯಾಂಡು. ವೇಟಿಂಗಲ್ಲಿ ಇದ್ದೀವಿ, ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ. ದೇವರೇ ಗೋವಿಂದ ಗೋವಿಂದ, ಹಿಡಿಕೊಂಡಲ್ವಾಡ ವೆಂಕಟರಮಣ ಗೋವಿಂದ ಗೋವಿಂದ. ದೇವರ ದರ್ಶನ ಮಾಡ್ಬೇಕಂದ್ರೆ 2 ದಿನ ಆಗುತ್ತೆ ಅಂತ ಹೇಳಿದರು. ಬೇರೆಯವ್ರನ್ನ ಕೇಳಿದ್ದಕ್ಕೆ 12ರಿಂದ 24 ಅವರ್ ಆಗುತ್ತೆ ಹೇಳ್ತಾ ಇದ್ದಾರೆ. ಗೋವಿಂದ ನೋಡಪ್ಪ, ನಮ್ಮದು ಅಂಗಡಿ ಇದೆ, 3 ದಿನ 4 ದಿನ ಅಂಗಡಿ ತೆಗ್ದಿಲ್ಲ ಅಂದರೆ ಪ್ರಾವಿಷನ್ ಸ್ಟೋರ್ ಆಗಲ್ಲ. ಆದಷ್ಟು ಬೇಗ ನಿನ್ನ ದರ್ಶನ ಕೊಡಪ್ಪ ಗೋವಿಂದ ಗೋವಿಂದ. ದೇವರ ದರ್ಶನ ಮಾಡ್ಬೇಕಂದ್ರೆ 2 ದಿನ ಆಗುತ್ತೆ ಅಂತ ಹೇಳಿದರು. ದೇವರಿದ್ದಾನೆ, ನಮಗೆ 12 ಗಂಟೆಯಲ್ಲಿ ದೇವರ ದರ್ಶನ ಸಿಕ್ತು ನಮಗೆ. ದೇವರಿದ್ದಾನೆ. ಗೋವಿಂದ ಗೋವಿಂದ, ಏಡಿಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ನೀನಿದೀಯಪ್ಪ, ನೀನಿದೀಯ, ಎಲ್ಲರಿಗೂ ನೀನಿದೀಯ ಸ್ವಾಮಿ. ಏಡಿಕೊಂಡಲವಾಡ ವೆಂಕಟರಮಣ ಗೋವಿಂದ.